ಹಾಯ್, ಹಲೋ ಎವ್ರಿವಾನ್. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂದರೆ ಸುಬ್ರಹ್ಮಣ್ಯಕ್ಕೆ. ಸುಬ್ರಹ್ಮಣ್ಯದಲ್ಲಿ ಜಾತ್ರೆ ನಡೀತಾ ಇದೆ. ಮೊನ್ನೆನೇ ಸ್ಟಾರ್ಟ್ ಆಗಿದೆ. 27ಕ್ಕ ಏನೋ ಸ್ಟಾರ್ಟ್ ಆಗಿದೆ, ನವೆಂಬರ್ 27ಕ್ಕೇನೋ. ಹಾಗೆ ಹೋಗ್ತಾ ಇದ್ದೇವೆ. ಈಗ ಎಡೆಯಲ್ಲಿ ನಿಲ್ಲಿಸಿದ್ದಾರೆ ಗಾಡಿ. ಅವರಿಗೆ ಅಂಗಡಿಗೆ ಹೋಗಿ. ನಮ್ಮ ಕೃಷ್ಣ ನೋಡಿ, ಮೊನ್ನೆ ಕೂದಲು ತೆಗೆಸಿದ ಮೇಲೆ ಸ್ವಲ್ಪ ಬಂದಿದೆಲ್ಲ ನೋಡಿ, ಕೂದಲು ಎಷ್ಟು ಬಂದಿದೆ ನೋಡಿ. ಹಾಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಬಾಯ್. ಅಲ್ಲಿನ ವಿಡಿಯೋ ಮಾಡಿ ತೋರಿಸ್ತೇನೆ. ಓಕೆ. ನೋಡಿ, ಕೃಷ್ಣನ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲೋ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಡ್ಡಿ. ಅವನು ಕೂಗುದೀಗ ಅಂದರೆ ಶ್ರೀ ಮೆಡಿಕಲ್ಗೆ ಹೋದರು ಅವನಿಗೆ ಲ್ಯಾಕ್ಟೋಜನ್ ಪೌಡ್ರ್ ತರಲಿಕ್ಕೆ ಹಾಲಿನದ್ದು. ಅದಕ್ಕೆ ಈಗ ಕೂಗುದು ಅವನು. ಅಂದರೆ ಅವನ ಪ್ರಕಾರ ಏನು ಗೊತ್ತಾ, ಬಾಗಿಲು ಅಂದರೆ ಇಳ್ದ ಕೂಡಲೇ ಅಪ್ಪ ಬಂದು ಹಿಡ್ಕೊಂಡು ಹೋಗ್ತಾರೆ, ಬಾಗಿಲು ತೆಗೆದು ತೆಗೆದು ಹಿಡ್ಕೊಂಡು ಹೋಗ್ತಾರೆ ಅಂತ ಅದಕ್ಕೆ ಕಾಯ್ತಾ ಇದ್ದಾನೆ. ಅದಕ್ಕೆ ಅಳುವುದು ಅವನು. ಒಂದು ಆ ಕಡೆ ಇಲ್ಲಾಂದ್ರೆ ಈ ಕಡೆ ಡೋರ್ ಓಪನ್ ಮಾಡಿ ಅಪ್ಪ ಬರ್ತಾರೆ ಅಂತ ಅವನು ಅಭ್ಯಾಸ ಅವನು ಅದು. ಅವರು ಲ್ಯಾಕ್ಟೋಜನ್ ತರ್ಲಿಕ್ಕೆ ಹೋದದಲ್ಲ, ಅದು ಇವನಿಗೆ ಗೊತ್ತಿಲ್ಲ. ಮಕ್ಕಳೇ ಹತ್ತುದು ನೋಡಿ, ಹತ್ತುದು ಸೀಟ್ ಹತ್ತುದು ನೋಡಿ, ಸೀಟ್ ಹತ್ತುದು. ಏತ್ ಮಾಡ್ರಿ? 1000. ಪೇರ್ ಖಾಲಿ ಅನ್ನ. ಕೃಷ್ಣ, ಕೃಷ್ಣ, ಏ ವಿಡಿಯೋ ಮಂತದ್ದುಳ್ಳೆ.
ಲೈಟಿಂಗ್ ಸುಲ ಅನ್ನೋದು ಕಣ್ಣಂಗು. ಇದು ಆಚೆ ಸೈಡ್ ಮಡೆ ಸ್ನಾನ ಅಕಳಿಯಲ್ಲಿ ಮಾಡ್ತಿದ್ದಾರೆ ಒಬ್ರು, ಮಡೆ ಸ್ನಾನ ಮಾಡುವವರಿಗೆ ಅಂತ, ಉರುಳು ಸೇವೆ ಮಾಡುವವರಿಗೆ. ಅದಕ್ಕೆ ಅಲ್ಲಿ ಗುಡಿಸಿ ಎಲ್ಲ ಕ್ಲೀನ್ ಎಲ್ಲ ಮಾಡಿಟ್ಟಿದ್ದಾರೆ ರೋಡು. ಆ ಕಡೆ ಈ ಕಡೆ ರೋಡು ಗಾಡಿ ಹೋಗ್ಲಿಕ್ಕೆ, ಆ ಕಡೆ ರೋಡು ಮಡೆ ಸ್ನಾನ ಮಾಡುವವರಿಗೆ. ಇಲ್ಲಿ ಒಬ್ರು ಇದ್ದಾರೆ. ನೋಡಿ, ಮಡೆ ಸ್ನಾನ ಮಾಡ್ತಿದ್ದಾರೆ. ಒಂದು ಜಾದ ಮುಳು. ಇದು ಕಾಶಿಗಟ್ಟೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಲೈಟಿಂಗ್ಸ್, ಭಾರಿ ಚೆನ್ನಾಗಿದೆ. ಇದು ಚಂದ್ರಮಂಡಲ ರಥ. ಕೃಷ್ಣ ಬಾಬೆ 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 ಬಾಬೆ.
దాంట్లో ఏ స్వామి ఉన్నాడు? ఆ స్వామి అన్నీ చెప్పింది, నువ్వు రానా స్వామి తిరిగే.